Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಏನು ಇವತ್ತಿನ ದಿನ ನಾನು ಮಾಧ್ಯಮದವರನ್ನು ಈ ಸುದ್ದಿಗೋಷ್ಠಿ ಕರೆದ ಮುಖ್ಯ ವಿಚಾರ ಏನಂದರೆ, ಸುಮಾರು 16-17ದಿಂದ ನಮ್ಮ ಮುಳಬಾಗಲ್ನಲ್ಲಿ ಈ ಮುದುಗಿರಿ ಪಂಚಾಯಿತಿಯ ಬಗ್ಗೆ ದಲಿತ ಸಂಘರ್ಷ ಸಮಿತಿಗಳು ಧರಣಿ ಮಾಡ್ತಾಯಿದ್ದು. ಇದರ ಬಗ್ಗೆ ನನ್ನ ಗಮನಕ್ಕೆ ಬಂದಿದ್ದು. ನಾನು ಸದರಿ ವಿಚಾರ ಬಗ್ಗೆ ಹೇಳಬೇಕಂದ್ರೆ, ನಾನು ಸುಮಾರು ಒಂದು 30 ವರ್ಷದಿಂದ ನಂಗಲಿಯಲ್ಲಿ ನಂದೇ ಥಿಯೇಟ್ರ್ ಇದೆ. ಅಲ್ಲಿ ನಡೆಸ್ದಾಗಿಂದ ನನಗೆ ಗೊತ್ತು. ಅಲ್ಲಿ ಗಡ್ಡೂರು, ಮುದುಗಿರಿ ನಾನು NOCಗಳೆಲ್ಲ ತಗೊಂಡಿದ್ದೀನಿ. ಆದರೆ ಅಲ್ಲಿ ಮುದುಗಿರಿ, ಗಡ್ಡೂರು ಎರಡು, ಅಂದರೆ ಗಡ್ಡೂರಲ್ಲಿ ಗ್ರಾಮ ಪಂಚಾಯತಿ ಇದೆ. ಆದರೆ ಇವಾಗ ಮುದುಗಿರಿ ಅವರು ಮಾಡ್ತಾರೆ ಹೋರಾಟನೂ ಕರೆಕ್ಟ್ ಇದೆ. ಯಾಕಂದರೆ ಮುದುಗಿರಿ ಅಂತ ಸಿದ್ದಾಗ ಮುದುಗಿರಿಲಿ ಇರಬೇಕಾಗಿತ್ತು ಅದು. ಆದರೆ ಆವಾಗ ಅವರು ಸರಿಯಾಗಿ ಅದನ್ನು ಗಮನಕ್ಕೆ ತಗೊಂಡಿಲ್ಲ. ಆವಾಗ ಒಂಥರ ಹಳೆಯ ಜನರು ಪಾಪ, ಅವ್ರಿಗೆ ಅಷ್ಟು ಇದಿರಲಿಲ್ಲ. ಇದ್ರ ಬಗ್ಗೆ ನಮಗೂ ಗೊತ್ತಿರಲಿಲ್ಲ. ಯಾಕಂದ್ರೆ ನಾನು ಅಲ್ಲಿ 30 ವರ್ಷದಿಂದ ಒಡನಾಟ ಇದ್ದೇನೆ. ಮುದುಗಿರಿಯಲ್ಲಿ ನಂಗೆ ಭಾಳ ಚೆನ್ನಾಗಿದೆ. ಮುದುಗಿರಿಯಲ್ಲಿ ನನಗೆ ಎಲ್ಲ ಜನರು ಗೊತ್ತು. ವೆಂಕಟಪ್ಪ ಅಂತ ಮುದುಗಿಯವರು ಕೂಡ ನಾನು ಥಿಯೇಟ್ರಲ್ಲಿ ಕೆಲಸ ಮಾಡ್ತಾಯಿದ್ದೆ. ನನಗೆ ಸುಮಾರು ಈ ಒಂದು ಅದರಿಂದ ಇದೆಲ್ಲ ನೋಡಿದೆ ನಾನು ಈ ಪೇಪರ್ನಲ್ಲಿ ಅವ್ರು ಮಾತಾಡೋದು, ಇವ್ರು ಮಾತಾಡೋದು, ಆಮೇಲೆ ಇವೆಲ್ಲ ನಾನು ನೋಡಿದಾಗ ನಾನು ನಿನ್ನೆ ನಮ್ಮ ಶಾಸಕರ ಹತ್ರ ಮಾತಾಡಿದೆ. ಪಾಪ ಶಾಸಕರು ಅದ್ರ ಬಗ್ಗೆ ನಿಜವಾಗಿ ಇಲ್ಲ, ನಾನು ಅದ್ರ ಬಗ್ಗೆ ನಾನೇನು ತಲೆ ಕೆಡಿಸ್ಕೊಂಡಿಲ್ಲ. ನಿಜವಾಗಿ ಅವರು ಹೋರಾಟ ಮಾಡ್ತಾರೆ, ಕರೆಕ್ಟಾಗಿದೆ. ಬಟ್ ಅಲ್ಲಿ ಇವಾಗ ಸದ್ಯಕ್ಕೆ ಸರ್ಕಾರದಲ್ಲಿ ಅದು ಮಾಡಬೇಕು ಅಂದರೆ ಅಷ್ಟು ಬೇಗ ಆಗಲ್ಲ. ಅದು ಇವ್ರಿಗೆ ಅರ್ಥ ಆಗ್ತಾ ಇಲ್ಲ. ನಾನು ಹೇಳಿದ್ರು ಕೂಡ ಅವರು ಒಂಥರ ನನ್ನ ಮೇಲೆ ಕೆಟ್ಟದಾಗಿ ತಿಳ್ಕೊಂಡಿದ್ದಾರೆ. ಖಂಡಿತ ನಾನು ಮುದುಗಿರಿಯಲ್ಲಿ ಪಂಚಾಯತಿ ಮಾಡೋದ್ರಲ್ಲಿ ನಾನು ಎರಡನೇ ಮಾತು ಹೋಗಲ್ಲ, ನಾನು ಮಾಡೇ ಮಾಡ್ತೀನಿ. ಬಟ್ ಈಗ ಸದ್ಯಕ್ಕಂತೂ, ಯಾಕಂದರೆ ಅದು ಸರ್ಕಾರ ಎಲ್ಲ ಗೈಡ್ಲೈನ್ಸ್ಗಳಿದೆ. ಅಷ್ಟು ಬೇಗ ನಾವು ಒಂದು ಪಂಚಾಯತ್ ಒಂದು ಪಂಚಾಯತ್ ಚೇಂಜ್ ಮಾಡಬೇಕು ಅಂದ್ರೆ ಅಷ್ಟಾಗಲ್ಲ. ಇವಾಗ ಒಂದು ಬೂತಿಂದ ಒಂದು ಬೂತ್ ಚೇಂಜ್ ಮಾಡಬೇಕು ಅಂದ್ರೆ ಕೂಡ ಅದು ಇದಕ್ಕೆ ಹೋಗಿ ಬರಬೇಕು, ಅಷ್ಟು ಬೇಗ ಆಗಲ್ಲ. ಇದು ಅಷ್ಟೇ, ಇಲ್ಲಿಂದ ರೆಕಮೆಂಡ್ ಮಾಡಬೇಕು, ಇಲ್ಲಿಂದ DCಗೆ ಹೋಗ್ಬೇಕು, DC ಹೋಗ್ಬೇಕು, COಗಿಂದ ಸೆಕ್ರೆಟರಿಯೇಟ್ಗೆ ಹೋಗ್ಬೇಕು, ಸೆಕ್ರೆಟರಿಯೇಟ್ ಅಪ್ರೂವ್ ಆಗಿ ಬರಬೇಕು. ಇಷ್ಟೆಲ್ಲ ಆಗ ಬಂದ ಮೇಲೆ DC approval ಕೊಟ್ಟ ಮೇಲೆ ಆಮೇಲೆ ತಾಲೂಕು ಪಂಚಾಯತಿಯವರು ಅದ್ರ ಬಗ್ಗೆ ಗಮನ ಕಡ್ಕೊತಾರೆ. ಆದರೂ ನಮ್ಮ ಶಾಸಕರು ಧೈರ್ಯ ಮಾಡಿ ಅವರು ಯಾವುದೋ ಒಂದು ರೀತಿ ಸಜೆಷನ್ ಹುಡುಕಿದ್ದಾರೆ. ಅದು ಮೋಸ್ಟ್ಲಿ ಒಂದು ನನಗೆ ಗೊತ್ತಿದ್ದಂಗೆ ನಾ ಒಂದು 2-3 ದಿನದಲ್ಲಿ ಕ್ಲಿಯರ್ ಮಾಡ್ತಾರೆ ನನಗೆ ಇದಿದೆ. ಅವ್ರು ಒಪ್ಕೊಂಡಿದ್ದಾರೆ ಶಾಸಕರು, ಇಲ್ಲ ಸೀರಿಯಸ್ ಆಗಿ ತಗೊಂಡಿದ್ದಾರೆ ಅವರು. ಖಂಡಿತ ಅದನ್ನು ಎರಡು ಅವು ಸುತ್ತಲೂ ಊರಿಗೆ ಯಾರಿಗೂ ತೊಂದರೆ ಆಗಿದ್ದೀರಾ, ಈ ಕಡೆ ಗಡ್ಡೂರವ್ರಿಗೂ ತೊಂದರೆ ಆಗಿದ್ದಾರೆ, ಈ ಕಡೆ ಮುದುಗಿಯವ್ರಿಗೂ ತೊಂದರೆ ಆಗಿದ್ದೀರಾ, ಒಂದು ಡಿಸಿಷನ್ ತಗೊಂಡಿದ್ದಾರೆ ಅವರು. ಮೋಸ್ಟ್ಲಿ ಅದರ ತೀರ್ಮಾನ ಮಾಡ್ತಾರೆ ನನಗೆ ಗೊತ್ತಿದೆ, ಮಾಡ್ತಾರೆ. ಅದರಲ್ಲಿ ಎರಡನೇ ಮಾತಿಲ್ಲ. ಅದರಿಂದ ದಯವಿಟ್ಟು ನಾನು ಹೇಳೋದು, ಈ ಪಂಚಾಯತ್ಗೋಸ್ಕರ ಇವೆಲ್ಲ ಇದು ಮಾಡೋದೇನು ಸೂಕ್ತ ಅಲ್ಲ. ಖಂಡಿತ ಅದನ್ನು ಕ್ಲಿಯರ್ ಮಾಡಿಕೊಡ್ತಾರೆ. ಮುದುಗಿರಿಗೂ ತೊಂದರೆ ಆಗಲ್ಲ, ಗಡ್ಡೂರಿಗೂ ತೊಂದರೆ ಆಗಲ್ಲ. ಅದು ಅಲ್ಲಿ ಪಾಪ ನಮ್ಮ ಸ್ನೇಹಿತರು ಅವರೆಲ್ಲ, ಆ ದಲಿತ ಸಂಘ ಸಂಸ್ಥೆ ಎಲ್ಲ ನಮ್ಮ ಸ್ನೇಹಿತರು, ನಮ್ಮ ಮಿತ್ರರೇ, ನಮ್ಮ ಅಣ್ಣ ತಮ್ಮಂದ್ರೆಲ್ಲ. ಅವರಿಗೆಲ್ಲ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಮೋಸ್ಟ್ಲಿ ನಿಮ್ಮ ಧರಣಿ ನಿಮ್ಗೆ ಅನುಕೂಲ ಆಗಂಗೆ ರೀತಿಯಲ್ಲಿ ಶಾಸಕರು ಕ್ರಮ ಕೈಗೊಂಡಿದ್ದಾರೆ. ಆದರೆ ನಿಮ್ಮೆಲ್ಲರ ಪರವಾಗಿ, ಮುದುಗಿರಿ ಗಡ್ಡೂರ ಪರವಾಗಿ ನಾನು ಶಾಸಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.